ಶಾಲೆಯ ವಿದ್ಯಾರ್ಥಿಗಳ ಬಳಿಯಲ್ಲಿ ಜನಿವಾರ ಹಾಗೂ ಕೈಗೆ ಕಟ್ಟಿದ್ದ ದಾರ ಬಿಚ್ಚುವಂತೆ ಒತ್ತಡ ಹೇರುತ್ತಿದ್ದ ದೈಹಿಕ ಶಿಕ್ಷಕನ ವಜಾ ಪ್ರಕರಣ ಇದೀಗ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಇಂದು ಕಾರ್ಕಳದ ಮಿಯಾರು ಮೊರಾರ್ಜಿ ದೇಸಾಯಿ ಶಾಲೆಗೆ ಶಾಸಕ ಸುನಿಲ್ ಕುಮಾರ್ ಭೇಟಿ ನೀಡಿದ್ರು. ವಸತಿ ಶಾಲೆಯಲ್ಲಿ ದೈಹಿಕ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದ ಮದರಸ ಎಸ್ ಮಕಾಂದಾರ್ ಎಂಬವರು ವಸತಿ ನಿಲಯದ ವಿದ್ಯಾರ್ಥಿಗಳ ಬಳಿ ಜನಿವಾರ ತೆಗೆಯುವಂತೆ ಹಾಗೂ ಕೈಗೆ ಕಟ್ಟಿಕೊಳ್ಳುವ ದಾರವನ್ನು ತೆಗೆಯುವಂತೆ ಪೀಡಿಸ್ತಾ ಇದ್ರು. ಅಲ್ಲದೆ ದೈಹಿಕವಾಗಿ ದಂಡಿಸ್ತಾ ಇದ್ರು ಎನ್ನಲಾಗಿದೆ. ವಿದ್ಯಾರ್ಥಿಗಳ ಧಾರ್ಮಿಕ ಭಾವನೆ ಹಾಗೂ ಮಾನಸಿಕ ಆರೋಗ್ಯಕ್ಕೆ ತೀವ್ರ ಕಿರಿಕಿರಿ ಉಂಟು ಮಾಡುತ್ತಿದ್ದ ಶಿಕ್ಷಕನ ಬಗ್ಗೆ ಪೋಷಕರಿಂದ ಆರೋಪ ಕೇಳಿ ಬರ್ತಾ ಇದ್ದಂತೆಯೇ ಸ್ಥಳೀಯರು ಶಾಲೆಗೆ ಭೇಟಿ ನೀಡಿ ಈ ಘಟನೆಯ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಇದಾದ ಬಳಿಕ ಶಿಕ್ಷಕನನ್ನ ಕರ್ತವ್ಯದಿಂದ ವಜಾಗೊಳಿಸಲಾಗಿತ್ತು. ಇಂದು ವಿದ್ಯಾರ್ಥಿಗಳ ಜೊತೆ ಮಾತನಾಡಿದ ಶಾಸಕ ಸುನೀಲ್ ಕುಮಾರ್ ಇಲ್ಲಿನ ಬೋಧನಾ ಕ್ರಮ, ವಸತಿ ನಿಲಯಗಳ ಸೌಕರ್ಯಗಳ ಕುರಿತಂತೆ ಚರ್ಚೆ ನಡೆಸಿ ಏನೇ ಸಮಸ್ಯೆ ಎದುರಾದರೂ ನನ್ನ ಗಮನಕ್ಕೆ ತನ್ನಿ ಎಂದು ಹೇಳುವ ಮೂಲಕ ವಿದ್ಯಾರ್ಥಿಗಳಿಗೆ ಧೈರ್ಯ ತುಂಬಿದ್ದಾರೆ.